ಶ್ರೀ ಭೈರವೇಶ್ವರ ಹೆಲ್ತ್ ಕೇರ್ ಸೆಂಟರ್ ಹಾಗೂ ಶ್ರೀ ಭೈರವೇಶ್ವರ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಈ ದಿನ ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಿಂದ ಪ್ರಮುಖ ಬೀದಿಗಳಲ್ಲಿ ಸಮಸ್ತ ಜನಸಾಮಾನ್ಯರ ಆರೋಗ್ಯದ ವಿಚಾರದಲ್ಲಿ ಅರಿವು ಮೂಡಿಸುವಲ್ಲಿ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ವಿಶ್ವ ಏಡ್ಸ್ ದಿನ ಡಿಸೆಂಬರ್ ರಂದು ಹಾಗೂ ತಾಲೂಕು ಆರೋಗ್ಯ ಅಧಿಕಾರಿಗಳು ಕಚೇರಿ ವತಿಯಿಂದ ಆಶಾ ಕಾರ್ಯಕರ್ತರು, ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳ ಜಾಥಾ ಮುಖಾಂತರ ಪಟ್ಟಣದ ಜನಸಾಮಾನ್ಯರಿಗೆ ಅರಿವು ಮೂಡಿಸುವಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮದಲ್ಲಿ ಆರೋಗ್ಯ ಅಧಿಕಾರಿಗಳು ಅಂಜಲಮ್ಮ ಮೇಡಂ ಹಾಗೂ ಶಿಕ್ಷಣ ಇಲಾಖೆ ಆಡಳಿತ ಅಧಿಕಾರಿಗಳು ಸಹಭಾಗಿತ್ವದಲ್ಲಿ ಕಾರ್ಯದರ್ಶಿ ರಾಮರೆಡ್ಡಿ ಸರ್ ಅವರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು ಕಾರ್ಯಕ್ರಮ ವಿಜೃಂಭಣೆಯಿಂದ ಯಶಸ್ಸುಗೊಳಿಸಿದ್ರು. ಈ ಸಂದರ್ಭದಲ್ಲಿ ಸಭೆಯಲ್ಲಿ ಮುಖ್ಯ ಅತಿಥಿಗಳು, ಅಧಿಕಾರಿಗಳು ಭಾಗವಹಿಸಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಆಶಾ ಕಾರ್ಯಕರ್ತೆಯರಿಗೆ, ಮೇಡಮ್ ಅವರಿಗೆ ಆರೋಗ್ಯದ ಎಲ್ಲ ರೀತಿಯ ವಿಚಾರಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರವಾಗಿ ತಿಳಿಸಿ ವ್ಯಕ್ತಪಡಿಸಿದ್ರು.
ಯಾರ್ಯಾರು ಅದನ್ನು ಪ್ರಚೋದಿಸ್ತಾರೋ, ಯಾರ್ಯಾರು ಭಾಗಿಯಾಗ್ತಾರೋ, ಯಾರ್ಯಾರು ಅದರಲ್ಲಿ ಇನ್ವಾಲ್ವ್ ಆಗ್ತಾರೋ, ಎಲ್ರಿಗೂ ಕೂಡ ಅದೇ ಶಿಕ್ಷಣೆ. ಅತ್ತೆ ಮಾವ ಆಗಿರ್ಬೋದು, ಮತ್ತೆ ಗಂಡ ಆಗಿರ್ಬೋದು, ಅವ್ರನ್ನ ಪ್ರಚೋದನೆ ಮಾಡಿ, ತಂದೆ ತಾಯಿ ಯಾರಾದರೂ ಪ್ರಚೋದನೆ ಮಾಡಿ ತೆಗೆದ್ಬಿಡಮ್ಮ ಈ ಸಲ ಅಂತ ಹೇಳ್ಬೋದು. ಅವರು ಕೂಡ ಮತ್ತೆ ಅದರಲ್ಲಿ ಭಾಗಿಯಾಗಿರ್ತಕ್ಕಂಥ ಹಾಸ್ಪಿಟ್ಲ್ ಆದರೂ, ಹಾಸ್ಪಿಟ್ಲ್ ಅವ್ರಿಗಾಗಬಹುದು ಅಥವಾ ಅದು ಯಾರೇ ಆಗಲಿ, ಆ ಭ್ರೂಣವನ್ನು
ನಾವು ಬದಲಾಯಿಸ್ಕೊಳ್ಳೋದ್ರಿಂದ, ಒಂದೇ ಕಡೆ ಶೌಚಾಲಯಕ್ಕೆ ಹೋಗೋದ್ರಿಂದ, ಕೈ ಕುಲುಕೋದ್ರಿಂದ, ಅವ್ರ ಜೊತೆ ಮಾತಾಡೋದ್ರಿಂದ, ಅವ್ರ ಜೊತೆ ಒಡನಾಟದಿಂದ ಈ ಸೋಂಕು ಬರುವುದಿಲ್ಲ. ಮತ್ತೆ ಎಷ್ಟೋ ಜನ ಈಗ ಪೇರೆಂಟ್ಸ್ ಇಂದ ಬಂದಿರತಕ್ಕಂಥ ಮಕ್ಕಳು ಹಾಸ್ಟೆಲ್ಗಳಲ್ಲಿ ಓದ್ತಾ ಇರ್ತಾರೆ, ಕಾಲೇಜುಗಳಲ್ಲಿ ಓದ್ತಾ ಇರ್ತಾರೆ, ಸ್ಕೂಲ್ಗಳಲ್ಲಿ ಓದ್ತಾ ಇರ್ತಾರೆ. ಅವ್ರ ಜೊತೆ ಊಟ ಮಾಡೋದ್ರಿಂದ ಬರುತ್ತಾ, ಅವ್ರ ಬಟ್ಟೆಯನ್ನ ಶೇರ್ ಮಾಡ್ಕೊಳ್ಳೋದ್ರಿಂದ ಬರುತ್ತಾ ಅನ್ನೋದಾದ್ರೆ ಆ ರೀತಿ ಬರುವಂತ ಸೋಂಕು ಇದಲ್ಲ. ಬರೀ ರಕ್ತ, ರಕ್ತದ ಉತ್ಪನ್ನಗಳು, ವೀರ್ಯಾಣುವಿನಿಂದ ಮಾತ್ರ ಬರತಕ್ಕಂಥ ಸೋಂಕು ಈ HIV ಸೋಂಕಾಗಿದೆ. ನಂತರ ಈ ಸೋಂಕು ಬಂದಾಗ ಏನೇನ್ ಲಕ್ಷಣಗಳು, ಸೈನ್ಸ್ ಅಂಡ್ ಸಿಂಪ್ಟಮ್ಸ್ ಅಂತ ಕರಿತೀವಿ, ಏನೇನ್ ಲಕ್ಷಣಗಳು ಕಂಡು ಬರುತ್ತದೆ? ಈ ಒಂದು ಲಕ್ಷಣಗಳು ಇರೋರಿಗೆಲ್ಲ HIV ಇದೆಯಾ ಅಂದ್ರೆ ಖಂಡಿತ ಇಲ್ಲ. ಇದು ಒಂದು ರಕ್ತ ಪರೀಕ್ಷೆಯ ಮೂಲಕ ಮಾತ್ರನೇ ಗೊತ್ತಾಗುವಂತ ಒಂದು ಸೋಂಕಾಗಿರುತ್ತೆ. ಅದರ ಬಗ್ಗೆ ನಮ್ಮ ಮಕ್ಕಳ ತಜ್ಞರಾದಂತ ದಿವಾಕರ್ ಸರ್ ಅವರು ಕೂಲಂಕುಷವಾಗಿ ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಈಗಿನ ಅಂಕಿಅಂಶಗಳು ಮಾತ್ರ ನಾನು ಹೇಳ್ತಾ ಹೋಗ್ತೀನಿ. ನಮ್ಮ ಶ್ರೀನಿವಾಸಪುರ ತಾಲೂಕಲ್ಲಿ ಈಗ ಪ್ರಸ್ತುತ 1480 ಕೇಸ್ ಪ್ರಕರಣಗಳು ಪತ್ತೆಯಾಗಿದ್ದು, ಅದರಲ್ಲಿ 730 ಜನ ಮರಣ ಹೊಂದಿದ್ದಾರೆ.
826 ಜನ ಆಕ್ಟಿವ್ ಆಗಿದ್ದಾರೆ, ಅಂದ್ರೆ ಆನ್ ಟ್ರೀಟ್ಮೆಂಟ್ ಅಲ್ಲಿ ಇದ್ದಾರೆ. ಈ ವರ್ಷದಲ್ಲಿ ತಗೊಂಡ್ರೆ ನಮ್ದೇ ಹೈಯೆಸ್ಟ್ ಇದೆ. ಕೋಲಾರ ಡಿಸ್ಟಿಕ್ ಅಲ್ಲಿ 35 ಪ್ರಕರಣಗಳು ಕಂಡು ಬಂದಿದೆ ಈ ಪ್ರಸ್ತುತ ವರ್ಷದಲ್ಲಿ. ಮುಳಬಾಗಲು 22, ಮಾಲೂರ 33, ಅದೇ ರೀತಿ ಕೆಜಿಎಫ್ 28, ಶ್ರೀನಿವಾಸಪುರ 35, ಒಂದು ಗರ್ಭಿಣಿ ಸ್ತ್ರೀ ಪತ್ತೆಯಾಗಿದೆ ಈ ಒಂದು ವರ್ಷದಲ್ಲಿ, 2024-25ರ ಒಂದು ವರ್ಷದಲ್ಲಿ. ಇದಕ್ಕೆ ಚಿಕಿತ್ಸೆ ಏನು ಅನ್ನೋದ್ರ ಬಗ್ಗೆ ನಿಮ್ಗೆಲ್ಲ ಈ ತರ ಮಾಹಿತಿ ಬೇಕಾದಷ್ಟು ನಾನು ನೀವು ಟ್ರೈನಿಂಗ್ ಬಂದಾಗೆಲ್ಲ ತಿಳಿಸಿದ್ದೀನಿ. ಈಗಲೂ ಒಂದ್ಸರಿ ಹೇಳ್ಬಿಡ್ತೀನಿ. ART ಅಂತ ಒಂದು ಚಿಕಿತ್ಸೆ, ಆಂಟಿ ರಿಟ್ರೋ ವೈರಲ್ ಥೆರಪಿ. ಇದು ಜೀವನದಲ್ಲಿ ಒಂದು ಸರಿ ಸ್ಟಾರ್ಟ್ ಮಾಡಿದ್ರೆ ಆತ ಇರೋವರೆಗೂ ಕೊನೆ ತನಕ ಮನೆಯಲ್ಲಿ ಮುಂಜಿ ಇರ್ಲಿ, ಮದುವೆ ಇರ್ಲಿ, ಯಾವುದೇ ಒಂದು ಕಾರ್ಯಕ್ರಮ ಇದ್ರೂ ಈ ಒಂದು ಚಿಕಿತ್ಸೆ ಬಿಡಂಗಿಲ್ಲ. ದಿನ ಒಂದೊಂದು ಮಾತ್ರೆ ತಗೋಬೇಕು. ಇದನ್ನ ನಾವು ಕಾಂಬಿನೇಷನ್ ಆಗಿ TLD ಅಂತ ಕರಿತೀವಿ. ಟಿ ಅಂದ್ರೆ ಟೆನೋಫೋವಿರ್, ಎಲ್ ಅಂದ್ರೆ ಲ್ಯಾಮಿವುಡಿನ್, ಡಿ ಅಂದ್ರೆ ಡಾಲಿಟಗ್ರಾವಿರ್. Total 650 mg, 300 300 plus 50, 650 mg OD dose. OD ಅಂದ್ರೆ ಒನ್ಸ್ ಎ ಡೇ ಇದನ್ನ ತಗೋಬೇಕಾಗುತ್ತೆ. ಇದು HIV ಆಯ್ತು. ಏಡ್ಸ್ ಅಂದ್ರೆ ಏನು? ಏಡ್ಸ್ ಅಂದ್ರೆ ಏನಂತ ಗೊತ್ತಿದೆಯಾ? ಗೊತ್ತಿದೆಯಾ? ಗೊತ್ತಿರುತ್ತಲ್ವ? ಫಸ್ಟ್ ಅಲ್ಲೇ ಬರುತ್ತಲ್ವ ನಿಮ್ಗೆ ಪಾಠ ಚಾಪ್ಟರ್ ಇದೆಯಲ್ವಾ? Acquired immuno deficiency syndrome. Acquired immuno deficiency syndrome. Immunity power ಯಾವತ್ತು ಮನುಷ್ಯನಲ್ಲಿ ಕಮ್ಮಿ ಆಗುತ್ತೋ ಅವಾಗ ಬೇರೆ ಬೇರೆ ಆಪರ್ಚುನಿಟಿ ಇನ್ಫೆಕ್ಷನ್ಸ್, ಅವಕಾಶವಾದಿ ಸೋಂಕುಗಳು ಅಂತ ಕರಿತೀವಿ. ಯಾವ್ದ್ಯಾವ್ದು? ಮೇನ್ ಅಲ್ಲಿ ಟಿಬಿ, ಟ್ಯೂಬರ್ಕ್ಯುಲೋಸಿಸ್. ಅದರಲ್ಲಿ ಎರಡು ವಿಧ, ಶ್ವಾಸಕೋಶೇತರ ಶ್ವಾಸಕೋಶ TB, extra pulmonary tuberculosis, extra pulmonary tuberculosis ಅಂತ ಇದೆಯಾ? ಅದರ ಜೊತೆಗೆ PCP pneumonia ಅಂತ ಕರಿತೀವಿ, ಇಂಟರ್ಮಿಟೆಂಟ್ ಫೀವರ್ ಅಂತ ಕರಿತೀವಿ, ಡೈರಿಯಾ, ವೆಯ್ಟ್ ಲಾಸ್, ಅನಿಮಿಯಾ. ಇದನ್ನೆಲ್ಲ ನೋಡ್ತಾ ಹೋದಾಗ ನಾವು 4S simplex complex ಅಂತ ಒಬ್ಬ ಯಾವುದೇ ಒಂದು HIV positive ಇರುವಂತಹ ಒಂದು ವ್ಯಕ್ತಿ ಬಂದಾಗ 4S complex ಮಾಡ್ತೀವಿ. ಏನಂದ್ರೆ any duration of cough, any duration of weight loss, any duration of appetite, any duration of ಹೇಳಿ weight loss ಆಯ್ತು, ಕಾಫ್ ಆಯ್ತು, ಅಪೆಟೈಟ್, ಮತ್ತೆ ಎನಿ ಡ್ಯೂರೇಷನ್ ಆಫ್ ಫೀವರ್. ಗೊತ್ತಿದೆಯಲ್ಲ, ಓದಿದಿರಲ್ಲ, ಓದಿದಿರಲ್ಲ.
ನಿಮ್ಗೆ ಹೆಚ್ಚಿಗೆ ಹೋಗ್ತಾ ಹೇಳ್ತಾ ಹೋಗ್ತಾ ಇದ್ರೆ ಈ ಕಾರ್ಯಕ್ರಮ ನಿಮ್ಗೆ ಬೋರ್ ಅನ್ಸುತ್ತೆ. ಅದಕ್ಕಾಗಿ ಸಿಂಪಲ್ ಅಂಡ್ ಸಿಂಪ್ಲಿಸಿಟಿಯಾಗಿ ಮುಗಿಸ್ತಾ, ಕೊನೆಯದಾಗಿ ನಿಮ್ಗೋಸ್ಕರ ನಮ್ಮ ಮಕ್ಕಳ ಸರ್ಕಾರ ಒಂದು ಆತ್ಮೀಯ ಜೊತೆಗೆ ಒಂದು ಸಾಂಗ್ ರೆಡಿ ಇದೆ. ಇದು ನಮ್ಮದೇ ಡಿಸ್ಟಿಕ್ ಆದಂತ KS Nisar Ahmed sir ಅವರ ರಚಿಸಿರ್ತಕ್ಕಂಥ ಪ್ರಕೃತಿ ಗೀತೆ, ಪರಿಸರ ಗೀತೆ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಕದಿದರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಕದಿದರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಆ ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ ಗತ ಸಾಹಸ ಸಾರುತ್ತಿರು ಶಾಸನಗಳ ಸಾಲಿನಲ್ಲಿ. ಆ ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಯಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಕದಿದರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ.